ಸ್ನಿಗ್ಧ, ನಿಮಗೆ ರವೀಂದ್ರನಾಥ ಟಾಗೋರ್ ಗೊತ್ತಾ?
ಗೊತ್ತು, ನಮ್ಮ ರಾಷ್ಟ್ರಗೀತೆಯನ್ನು ಅವರೇ ಬರೆದಿರೋದು.
Correct. ಟಾಗೋರ್ ಅವರು ಸಂಸ್ಕೃತ ಮಿಶ್ರಿತ ಬಂಗಾಳಿಯಲ್ಲಿ ಬರೆದ ಬ್ರಹ್ಮ ಮಂತ್ರದ ಮೊದಲ 5 ಪ್ಯಾರಗಳನ್ನು ನಾವೀಗ ಹಾಡ್ತಿದ್ದೀವಿ. ಜನವರಿ 24, 1950ರಲ್ಲಿ ಭಾರತ ಸರ್ಕಾರವು ರಾಷ್ಟ್ರಗೀತೆ ಎಂದು ಘೋಷಿಸಿತು. ಈಗ ರಾಷ್ಟ್ರಗೀತೆಯನ್ನು ಹಾಡೋಕೆ ವೇದಿಕೆ ಮೇಲೆ ಬರಲಿದ್ದಾನೆ ಮನ್ವಿತ್. ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನ್ವಿತ್ ಬಾವಿಮನೆ. ನಾನು ರಾಷ್ಟ್ರಗೀತೆ ಹಾಡುತ್ತೇನೆ. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ್ ಸಿಂಧು ಗುಜರಾತನ ಮರಾಠ ದ್ರಾವಿಡ ಉತ್ಕಲ ವಂಗ. ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ. ತವ ಶುಭ ನಾಮೆ ಗಾಯೆ, ತವ ಶುಭ ಆಶಿಷ ಬಾಗೆ, ಗಾಯೆ ಜಯ ಗಾಥ. ಜನಗಣ ಮಂಗಳ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ.
ರಾಷ್ಟ್ರಗೀತೆ ಹಾಡಿದ ಮನ್ವಿತ್ಗೆ ಧನ್ಯವಾದಗಳು.